ಇದೇ ನಮ್ಗೆ ಅನ್ನ ಕೊಟ್ಟು ದೇವರು. ಅಭಿಷೇಕ ವಯಸ್ಸು ಐತೆ ಕೇಳಿದೆ, ವಯಸ್ಸಕ್ಕೆ ಮದುವೆ ಮಾಡ್ಕೊತ್ಯಾ ಅಂತ ಕೇಳಿದೆ. ಹ್ಞೂ, ಗೊತ್ತಾಗಿರ್ತದ.
ಗೊತ್ತಾಗಿರುತ್ತಲ್ವಾ ಅವಳು ನಿಜವಾಗ್ಲೂ ಮಾತಾಡಕ್ ಬರತ್ತಾ ಇಲ್ವಾ ಅಂತ.
ಆಕೆ ಇರೋದೇ ಹಂಗೆ. ಅಲ್ಲ, ಹಾಂ
ನೀವೆಲ್ಲಿ ಕೆಲ್ಸಕ್ಕೆ ಹೋಗ್ತೀರಲ್ಲ ಆ ಏರಿಯಾದಲ್ಲೇ ನಾನು ಮನೆ ಮಾಡ್ತೀನಿ, ನನ್ನ ಜೊತೆ ಇರ್ತೀರ?
ಹಾಂ ಹಾಂ. ಹೆಂಗ ಎದುರ್ತೀರ?
ನಾವು ಹೆದ್ರಲ್ಲ, ನಮಗ್ ಗೊತ್ತು ನೀವು ಬರ್ತೀರಾ ಅಂತ.
ಆರಾಮ ನೋಡ್ರಿ. ಗೊತ್ತಾ?
ಏನ್ ಮಲ್ಲಮ್ಮ ಫುಲ್ಲು ಮಿಂಚಿಂಗು.
ಅದಕ್ಕೆ ಹೆದರಂಗಿಲ್ಲ. ಫುಲ್ಲು. Hi master,
ಓ, ಹೆಂಗಿದ್ದೀರಾ?
ಆರಾಮ ನೋಡ್ರಿ, ನೀವ್ ಹೆಂಗಿದ್ರಿ?
ಹೌದಾ, ನಾವು ಚೆನ್ನಾಗಿದ್ದೀವಿ.
ಹೇ ಅಮೀರ್ ಖಾನ್,
ಆಫ್ಟರ್ 1 ಮಂತ್ ಅಲ್ಲ?
ಹಾ,
ಓಯ್, ಯಾಕ ಸೊರ್ಗಿದಲ್ಲ, ಸೊರ್ಗಿದಲ್ಲ ಯಾಕ?
ಮಲ್ಲಮ್ಮಂಗೆ ಫುಲ್ ಅವಾಜು.
ನೋಡಿ ಮಲ್ಲಮ್ಮ, ನೀವಿಲ್ದೆ ಯಾವ ತರ ಆಗಿದೆ ಬುಟಿಕ್.
ಓ ಹೌದಾ, ಯಾರೋ ಒಬ್ರು ಬರ್ತಾರಂದ್ರಲ್ರಿ.
ಫುಲ್ ಫುಲ್ ಬಿಸಿ.
ಅವ್ರು ಬರ್ತಾರೆ.
ಹಾ
20 ದಿನ, 20 ದಿನದಲ್ಲಿ 2 ದಿನ ರಜಾ ಹೊರಟ್ಬಿಟ್ಟವ್ರೆ.
ಹಾ, ಯಾಕ
ಯಾಕೆ ಅವ್ರಿಗೆ ಕೇಳಬೇಕು? ಯಾಕಂದ್ರೆ ನನಗೆ ಹೇಳೋದಿಲ್ಲ ನೀವು ಹಿಂಗೆ.
ಅವರೇ ರಜೆ ಕೊಟ್ರೇನು?
ನೋಡಿ, ನೀವು ಹೋದಾಗಿಂದ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ.
ಹೌದ್ರಿ. ನೀವೇ ರಜೆ ಕೊಟ್ರೆ ಅವಳ ರಜೆ ತೊಗೊಂಡ್ರಿ.
ಅವರೇ, ನಾವ್ ಯಾಕೆ ಕೊಡ್ತೀವಿ? ನಾವು ಕೊಡ್ಸ್ಕೊಳಕ್ ರಜಾ ಕೊಡ್ತೀವಾ?
ಹಾಂ, ಇದು ಯಾರ್ದಿಂದ ಹಂಗೆ ಐತಾ?
ಹಾ, 2 ದಿನ ಆಯ್ತು.
ಯಾರ್ದಿಂದ? ಹೌದಾ ಹುಡುಗ್ಲೆ ಹೆಂಗೆ ಬಿಟ್ರಿ ನೋಡ್ಗ.
ಸೊ ಈ ಪ್ಲೇಸ್ನ ಮಿಸ್ ಮಾಡ್ಕೊಂಡ್ರಾ ಅಲ್ಲ?
ಹೌದು,
ಇಲ್ಲೇ ಇದ್ರಲ್ಲ, <laughs> ಇಲ್ಲಿಂದಾನೇ ಸ್ಟಾರ್ಟ್ ಆಗಿದ್ದು ನಿಮ್ಮ ಜರ್ನಿ ಅಲ್ಲ?
ಇಲ್ಲಿಂದನೇ ಸ್ಟಾರ್ಟ್.
ಸ್ವಲ್ಪ ಶೈನಿಂಗ್ ಬಂದ್ಬಿಟ್ಟಿದೆ, ಬೆಳ್ಳಗಾಗ್ಬಿಟ್ಟು.
ಹೌದು,
ಶೈನಿಂಗು ಬೆಳ್ಳಗೆ.
ಬಿಗ್ ಬಾಸ್ ಮನೇಲಿ
ಅಲ್ಲಿ ಅಲ್ಲೇನು ಬಿಸಿಲ ಇಲ್ಲಲ್ಲ ರೀ, ಒಳಗಡೆನೆ ಹೊರ.
ಬಿಸ್ಲಿಲ್ಲ ಅಲ್ಲ, ಒಳಗಡೆನೆ ಇರೋದು. ಆಕ್ಚುಲಿ ಬಿಳಿ ಆಗಿದ್ದೀರಾ ಸ್ವಲ್ಪ ಅಲ್ವಾ?
ಹೌದು, ನನಗೆ ಗೊತ್ತಾಯ್ತು, ನೋಡ್ಕೊಂಡೆ.
Nice no pastel colour
ಚೆನ್ನಾಗ್ಯದಲ್ಲ? ನಿಮ್ಗೆ ಇಷ್ಟ ಆಗಿತ್ತು ಏನೋ ಮಾಡ್ಕೋಬೇಕಂದ್ರಿ ಮೇಡಮ್.
full. <laughs> ಕರೆಕ್ಟ್, ಅವಾಗ ಇದ್ರಲ್ಲ ನೀವು.
ಹಾಂ ಹಾಂ, ಮತ್ತು ಇದು ಫಸ್ಟಿಗೆ ಒಯ್ದೆ ನಾನೇ. ಹ್ಞೂ,
ಅಲ್ಲ, ಇನ್ನೆಲ್ಲ ಸ್ವಲ್ಪ ಮೇಂಟೈನ್ ಮಾಡ್ಬೇಕಲ್ಲ ನೀವು.
ಏನು ಮೇಂಟೈನ್ ಮಾಡಿ?
ಕ್ರೀಮ್ಗಳು ಹಚ್ಬೇಕು ನೈಟೆಲ್ಲ, ತಲೆ ಎಲ್ಲ ಚೆನ್ನಾಗಿ ಆ ಡ್ರೈಯರ್ ಇದೆಯಲ್ಲ, ಡ್ರೈಯರಲ್ಲಿ ಡ್ರೈ ಮಾಡ್ಕೋಬೇಕು.
ಹ್ಞೂ, ಹಚ್ಚು. ಹಾಂ ಹ್ಞೂ, ಅದಿಲ್ಲ,
ಅದೊಂದು ತಗೋಬೇಕಂಗಾರೆ ನಾವು ಅಲ್ವಾ?
ಬೇಡ ಬಿಡು, ಇಲ್ಲಿ ಬಿಸಿಲು ಅದಲ್ಲ, ಅಲ್ಲೇ ಬಿಸಿಲಿದ್ದಿಲ್ಲ ಮಾಡ್ಕೊತಿದ್ದೆ.
ಹಾ, ಏನು ಕ್ರೀಮ್ ಅಲ್ಲೆಲ್ಲ ಏನು ಕ್ರೀಮ್ ಹಚ್ತಾ ಇದ್ರು ಅವರೆಲ್ಲ?
ಅವ್ರ ಅದು ಏನೇನು ಇಲ್ಲಿ ಅದಲ್ಲ ನಿಂಬಲ್ಲಿ, ಅದು ಕೋಳಿ ತತ್ತಿ ಇದ್ದಂಥದ್ದು.
ಹಾಂ ಹಾಂ, <laughs> ಅದೆಲ್ಲ ಇರ್ತಿತ್ತ ಅಲ್ಲ?
ಹಾಂ, ಅದೆಲ್ಲ ಇರ್ತಿತ್ತು.
ನೀವು ಮೇಕಪ್ ರೂಮ್ಗೆ ಹೋಗ್ತಾ ಇರ್ಲಿಲ್ಲ?
ಅವಾಗ ಗಿಲ್ಲಿ ಗಿಲ್ಲಿ ಮಾಡ್ತೀನಿ ಬಾ ಮಲ್ಲಿ ಮಲ್ಲಿ ಅನ್ನವ ಅವ ಗಿಲ್ಲಿ.
ಹಾ, ಮಾಡಿಸ್ಕೋಬೇಕಿತ್ತು.
ಏಯ್ ಬ್ಯಾಡ ನಡಿ ಅನ್ನವ, ಕೂದಲನ್ನು ಒಣಗಿಸ್ತೀನಿ ಬಾ ಅನ್ನವ.
ಹಾ, <laughs> ಆರಾಮಾಗಿದ್ರಿ ಅಲ್ವಾ?
ಆರಾಮಾಗಿದ್ದೆ ನೋಡ್ರಿ, ಬೇಗ ಬಂದ್ಬಿಟ್ಟೆವು.
ಬೇಗ ಏನಿಲ್ಲ, ಬೇಗ ಏನು ಬಂದಿಲ್ಲ ನೀವು.
ಹಾಂ, ಇದೇ ವಾರ ಅಲ್ಲ ಇನ್ನೊಂದು ಇದೆ.
5 ವಾರ, 5 ವಾರ ಅಂತ ಹೇಳ್ಬೇಕು, 5 ವಾರ ಅಲ್ಲ.
ಹಾಂ, ಅದೇ 5 ವಾರ ಅಂದೆ.
ನೀವಿವಾಗ ಸೆಲೆಬ್ರಿಟಿ ಮಲ್ಲಮ್ಮ.
ಏ ಅದು ಇದು ಹಿಂದಿನ ಮರಿಬಾರ್ದು ರೀ. ಈಗ ಅಲ್ಲಿ ಹೋಗಿ
<laughs>
ಇದೇ ನಮ್ಗೆ ಅನ್ನ ಕೊಟ್ಟು ದೇವರು.
ಅಂದ್ರು ನೀವಿವಾಗ ಇಂಟರ್ವ್ಯೂ ಎಲ್ಲ ಕೊಟ್ಟಲ್ಲಿ ಪಾಶ್ ಆಗಿ ಕೊಟ್ಬಿಟ್ಟು ಬಂದು.
ಯಾರನ್ನ ಮತ್ತೆ ಟೈಲ್ ಕುಂತಾಳ, ಯಾರು ಇಲ್ದೆ ಕೆಲಸ ಮಾಡಿ.
ಬೇಡ ಬಿಡಿ, ಅದು ಅಲ್ಲಿ ಹಾಕಿರಿ, ನಾಳೆ ಮಾಡ್ಬೋದು. ಅವ್ರು ಮಾಡ್ತಾರೆ, ಹೊಸೊಬ್ರು ಬಂದಿದಾರಲ್ಲ.
ಯಾರು ಬರ್ತಾರೆ, ಯಾರು ಬರ್ತಾರೆ, ಯಾರು ಬರ್ತಾರ.
ಅದೇನೋ ಮಾಡ್ತಾರೆ ಬಿಡಿ ಇವಾಗ ಸದ್ಯಕ್ಕೆ, ಅದೆಲ್ಲ ಬೇಡ.
ಯಪ್ಪ, ಈಗ ಇವು ಒಂದು ಏಳೆಂಟು ಮಂದಿನೇ ಬಂದಿದ್ರು.
ಎಷ್ಟು ಚಾನೆಲ್ ಬಂದಿದ್ರು? ಹೌದಾ?
ಹ್ಞೂ.
ನಿಮ್ಮ ಸ್ಯಾಲ್ರಿ ಎಲ್ಲ ಕೇಳಿದ್ರೆ ಎಷ್ಟು ಅಂತ
ಇಲ್ಲ, ಕೇಳಿಲ್ಲ. ಅವತ್ತು ಯಾರೋ ಒಬ್ರಿಗೆ ಕೇಳಿದ್ರು, ಅವತ್ತು ಹೇಳಿದೆ.
ಹೇಳಿ ನೀವು ನೆಕ್ಸ್ಟ್ ಟೈಮಿಂದ ಕಾನ್ಫಿಡೆನ್ಷಿಯಲ್ ಅಂತ.
ಹಾಂ ಹಾಂ, ಕೇಳಂಗಿಲ್ಲ ಅಂತ ಹೇಳ್ತೀವಿ.
ಏನು ಕಾನ್ಫಿಡೆನ್ಷಿಯಲ್ ಅಂತ <laughs> ಅಂದರೆ ಕೇಳಂಗಿಲ್ಲ ಅಂತ.
ಕಾಂಪಿಟೇಷನ್ ಅಂದ್ರೆ ಕೇಳಂಗಿಲ್ಲ. ಹ್ಞೂ ಹ್ಞೂ.
ಅವ್ರದ್ದು ಸ್ಯಾಲ್ರಿ ಕೇಳಿದ್ರೆ ಅವ್ರು ಹೇಳ್ತಾರಾ?
ಅವ್ರ ಹೇಳ್ತಾರೆ, ಹೇಳೋರು ಯಾಕೆ ಹೇಳಲ್ಲ?
ಹೇಳ್ತಾರಾ?
ಹಾಂ, ಹೇಳಲ್ಲ, ಏನೋ ಗೊತ್ತಿಲ್ಲ ನಿಮ್ಗೆ.
ಇಲ್ಲ, ಹೇಳಲ್ಲ. ಸೊ ನಿನ್ನೆದು ಎಪಿಸೋಡಲ್ಲಿ ಧ್ರುವಂತೇನೋ ರಕ್ಷಿತಾ ಬಗ್ಗೆ ಏನೋ ಹೇಳ್ತಾ ಇದ್ರಂತೆ. ನಿಮ್ ನಿನ್ನೆ ಎಪಿಸೋಡ್ ನೋಡಿದ್ರಾ? ನಿನ್ನೆ ಲೇಟ್ ಆಗಿತ್ತಾ ಬಂದಿದ್ದು?
ಅದೇ ಯಾಕೆ? ಹ್ಞೂ, ಲೇಟ್ ಆಗೈತೆ ನಮ್ಮ ಬಂದಿದ್ದು. ಏನು ಹೇಳ್ತಿದ್ರು ಹೇಳ್ತೀರಿ?
ಓಕೆ. ಅವಳು ಸುಮ್ಮನೆ ನಾಟಕ ಆಡೋದು ಹಂಗೆ ಹಿಂಗೆ ಅಂತ ಅಲ್ವಾ?
ಆಕೆ ಮಾತಾಡೋದೇ ಹಂಗೆ, ನಾಟಕ ಪಾಟಕ ಏನಿಲ್ಲ.
ಅಲ್ವಾ?
ಹಿಂಗೆಲ್ಲ ಕ್ಯಾಮ್ರಾ ಹತ್ರ ಎಲ್ಲರೂ ಗೊತ್ತಿದ್ರೆ ಮಾತಾಡ್ದಂಗೆ ಮತ್ತು ಭಾಳ ಮಾತಾಡ್ತಾಳೆ.
ಇವಾಗ ನೀವು ಆಲ್ಮೋಸ್ಟ್ ಅವ್ರ ಜೊತೆ ಒಂದು ತಿಂಗಳಿದ್ರಲ್ವಾ, ನಿಮ್ಗೆಲ್ಲಾದರೂ ಅನಿಸ್ತಾ ಅವಳು ನಾಟಕ ಆಡ್ತಿದ್ದಾಳೆ ಅಂತ?
ಹಾಂ, ಇಲ್ಲ ಇಲ್ಲ, ನಮ್ಮ ಹತ್ರ ಅನಿಸಿಲ್ಲ ಹಂಗೆ.
ಅಂದರೆ ಇವಾಗ ಒಂದೊಂದು ಸಲ ನಿಮ್ಮ ಜೊತೆ ಸರಿ ಮಾತಾಡೋದು, ಬಟ್ ಕ್ಯಾಮ್ರಾ ಇದ್ದಾಗ ಮಾತ್ರ ಒಂಥರ ಮಾತಾಡೋದು, ಆ ಥರ ಏನಾದ್ರು ಮಾಡಿದ್ಲಾ?
ಹಾಂ, ಇಲ್ಲ ಇಲ್ಲ ಇಲ್ಲ.
ಇವಾಗ ಒಂದು ತಿಂಗಳಲ್ಲಿ ಗೊತ್ತಾಗಿರುತ್ತಲ್ವಾ ಅವಳು ನಿಜವಾಗ್ಲೂ ಮಾತಾಡೋಕ್ಕೆ ಬರುತ್ತಾ ಇಲ್ವಾ ಅಂತ?
ಹ್ಞೂ, ಗೊತ್ತಾಗಿರ್ತದೆ. ಆಕೆ ಇರೋದೇ ಹಂಗೆ. ಅಲ್ಲ, ಆಕೆ ಮಾತಾಡೋದೇ ಹಂಗೆ, ಮಾತಾಡೋದೇ ಹಂಗೆ.
ಸೊ ರಕ್ಷಿತಾ ಫೇಕ್ ಅಲ್ಲ.
ಅಲ್ಲ ಅಲ್ಲ,
ಓಕೆ,
ಭಾರಿ ಚಾಲಾಕ್ ಹುಡುಗಿ.
ಭಾರಿ ಚಾಲು <laughs> ನಿಮ್ಮ ಥರ.
ನನ್ನ ಥರ ಇಲ್ಲ, ನನ್ನ ಕತೆ ಚಾಲಾಕಿ.
<laughs>
ಅಜ್ಜಿ ನಗು ಚಂದ ಅವಳು ಅಂತೇಳಿ ಅಳಕತ್ತಿದ್ರು.
ಅಳಕತ್ತಿದ್ರಾ?
ಹ್ಞೂ, ಮೂಲ ಹ್ಞೂ, ನನಗೆ ಅಳಕತ್ತಿದ್ದೆ ನಾನು.
ನಿಮಗೆ ಬೇಜಾರಾಯ್ತಾ? ನಿಮ್ಮ ಬಗ್ಗೆ ಮಾತಾಡ್ಕೊಂಡು ಅಳ್ತಾ ಇದ್ರಲ್ಲ?
ಹೌದು,
ಒಳ್ಳೆ ಫ್ರೆಂಡ್ ಅಲ್ಲ ನಿಮಗೆ?
ಒಳ್ಳೆ ಫ್ರೆಂಡ.
<laughs> ನೀವು ಮಿಸ್ ಮಾಡ್ಕೋತಿದ್ದೀರಾ ಮಲ್ಲಮ್ಮ?
ಬಾ ಅಜ್ಜಿ, ಬಾ ಅಜ್ಜಿ, ಇಬ್ಬರು ಒಂದೇ ರೂಮ್ನಾಗ ಹೋಗಿ ಜಳಕ ಮಾಡಮ್ ಬಾ ಅನ್ನಾಗ ಇಬ್ಬರು ಒಂದ್ರದಾಗ ಹೋಗಿ ಜಳಕ ಮಾಡೋರು.
ಅಲ್ಲ, ಮಿಸ್ ಮಾಡ್ಕೋತಿದ್ದೀರಾ?
ಹಾಂ, ಅದು ಅವಳು ಮಿಸ್ ಮಾಡ್ಕೋತಾಳ, ನಾವು ಮಿಸ್ ಮಾಡ್ಕೋತೀವಿ.
ನೋ ನೋ, ಅದು ಹೆಂಗೆ ಆ ಒಂದು ಫ್ರೆಂಡ್ಶಿಪ್ ಆಯ್ತು ಮಲ್ಲಮ್ಮ ಚಿಕ್ಕ ಹುಡುಗಿ ಜೊತೆ?
ಅದಕ್ಕೆ ನೀವು ನಮ್ಮೂರ್ಗ್ ಬರ್ಬೇಕು ಮಲ್ಲಮ್ಮ. ಆ ಚಿಕ್ಕ ಹುಡುಗಿ ಏನ ಆಕಿ? ಆಕಿದು ಈಗ ವಯಸ್ಸು.
ಅದೇ ಒಂದು 24 ಆಗಿರ್ಬೋದು, ಬಟ್ ಅಂದ್ರೂ ಅವಳ ಜೊತೆ ಅದು ಹೆಂಗೆ ಕನೆಕ್ಟ್ ಆಗಿದ್ರಿ ಅಷ್ಟು ಚೆನ್ನಾಗಿ?
ಹಾಂ ಹಾಂ ಹಾಂ, ಆಕಿ ಬಂದ್ರ ಪಿಳ್ಳೆನ ಯಾರೋ ಅಭಿಷೇಕ ಅಭಿಷೇಕ ವಯಸ್ಸು ಐತೆ ಕೇಳಿದೆ, ವಯಸ್ಸಕ್ಕೆ ಮದುವೆ ಮಾಡ್ಕೋತ್ಯಾ ಅಂತ ಕೇಳಿದಳು ಮರಿ ಆಕಿ.
ಹಾಂ. <laughs>
ವಯಸ್ಸು ಹೇಳಿಲ್ಲ ನೋಡಕ್ಕೆ ಯಾರು ಕೂಡ, ನನ್ನ ಮುಂದೆ ಅಷ್ಟೇ ಹೇಳಾಕಿ ವಯಸ್ಸು.
ಹೌದಾ? ನಿಮ್ಮ ಜೊತೆ ಎಲ್ಲ ಸೀಕ್ರೆಟ್ ಹೇಳಿದ್ದಾರೆ.
ಹಾಂ, ನಮ್ಮ ಮುಂದೆ ಎಲ್ಲ ಹೇಳ್ಯಾಳ, ಯಾರ ಮುಂದೆ ವಯಸ್ಸು ಹೇಳ್ತಿದ್ಲ ಆಕಿ.
ಹ್ಮ್.
ಹ್ಞೂ, ಹಂಗೆ ಬೆದರ್ಸಿ ಬಿಟ್ಟಳು ಆಕಿ.
ಅಲ್ವಾ?
ಹ್ಞೂ, ಕೇಳಿಲ್ಲ, ಗಪ್ಪಿನೇ ಅದ.
ಮತ್ತೇನಕ್ಕೆ ಅಲ್ವಾ ವಯಸ್ಸು? <laughs> ಸೊ ಏನಿವಾಗ ನಿಮ್ಮ ಫ್ಯೂಚರ್ ಪ್ಲಾನ್ಸ್ ಮುಂದೇನು?
ಇನ್ನೇನೈತಿಲ್ಲ ಕೆಲಸ.
ಹಾಂ, ಇಲ್ಲಿ ಕೆಲಸ ಮಾಡ್ಕೊಂಡಿರ್ತೀರಾ, ಆಮೇಲೆ ಆಮೇಲೆ ಬೇರೆ ಶೂಟ್ಗಳೆಲ್ಲ ಇದ್ದಾಗ ಹೋಗೋದು.
ಹಾಂ ಹಾಂ, ಹೋಗೋದು.
ನನ್ನ ಜೊತೆ ಇರ್ತೀರಾ ನೀವು?
ಹಾಂ, ಇರ್ತೀವಿ. ಎಲ್ಲೂ ಸುಮ್ಮನೆ ಇರೋದಿಲ್ಲ, ನನ್ನ ಕೆಲಸ ಹಚ್ಚಿದ್ರೆ ಇರ್ತೀನಿ.
ನನ್ನ ಜೊತೆನೆ ಕೆಲಸ ಏನಿಲ್ಲ, ನಮ್ಮ ಜೊತೆ ಸುಮ್ಮನೆ ಆರಾಮಾಗಿರೋದು, ನಾವಿಬ್ರು ಸೇರ್ಕೊಂಡು ವೀಡಿಯೋ ಮಾಡೋದು.
ಹ್ಞೂ, ಹಾಂ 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 ಹಾಂ, ಹಂಗೆ ಈಡೆ.
ಇರ್ತೀರಾ? ಅಂದರೆ ಬರೀ ವೀಡಿಯೋ ಮಾಡೋಕ್ಕಲ್ಲ, ನಮ್ಮ ಮನೇಲಿ, ನಮ್ಮ ಮನೇಲೇ ಇರ್ಬೇಕು ನೀವು.
ಹ್ಞೂ, ಹಾಂ, ನಿಮ್ಮ ಮನೆಯಲ್ಲಿ ಎಲ್ಲೂ ದೂರ ಇದ್ದೆ ಅಂದ್ರೆ?
ನಾನಿವಾಗ ಬೆಂಗಳೂರಲ್ಲಿ ಒಬ್ಬನೇ ಇರೋದಲ್ವಾ, ಇದೇ ಹತ್ರ ಏರಿಯಾದಲ್ಲೇ ಮಾಡ್ತೀನಿ.
ಅಲ್ಲ, ದೂರ ಇದ್ದೆ ಅಂದ್ರೆ? ಹಾಂ
ನೀವೆಲ್ಲಿ ಕೆಲ್ಸಕ್ಕೆ ಹೋಗ್ತೀರಲ್ಲ ಆ ಏರಿಯಾದಲ್ಲೇ ನಾನು ಮನೆ ಮಾಡ್ತೀನಿ.
ಹಾಂ ಹಾಂ ಹಾಂ.
ನನ್ನ ಜೊತೆ ಇರ್ತೀರಾ ನೀವು? ಏನು ಮಾಡೋದು ನಾವು ಹೇಳಿ?
ನೀ ಇದು ವಿಡಿಯೋ ಮಾಡಮ್ಮು, ನಿನಗೆ ಅಡುಗೆ ಮಾಡಿ ಕೊಡ್ತೀನಿ.
ನನಗೆ ಅಡುಗೆ ಮಾಡಿಕೊಡ್ತೀರಾ? ಹ್ಞೂ. ಹಾಂ.
ನನಗೆ ಅವಾಗ ಊರಿಗೆ ಬಿಡಬೇಕು.
ಮತ್ತು ಹಿಟ್ಟು ಪಟ್ಟು ತರಕ.
ಹಂಗಾದ್ರೆ ನಿಮ್ಗೆ ಹಿಟ್ಟು ಪಟ್ಟು ಇಲ್ಲೇ ಮಾಡ್ಸೋಣ ಏನಾದ್ರು.
ಅದು ಜೋಳದ ಹಿಟ್ಟು ಬೇಕಲ್ಲ.
ನನಗೆ ಜೋಳದ ರೊಟ್ಟಿ ಬೇಡ.
ಹೌದಾ?
ನನಗೆ ಒಂದು ಸ್ವಲ್ಪ ಹೀಟ್ ಆಗುತ್ತೆ ಅದು.
ಓಹೋ.
ನಮ್ಮ ಸ್ಟೈಲ್ ಜೋಳದ ಜೋಳ ಹೀಟ್ ಅಲ್ವಾ?
ಅಲ್ಲದು.
ಹೌದಾ?
ಗೋಧಿ ಹಿಟ್ಟ, ಜೋಳ ತಂಪ.
ಹ್ಮ್.
ಪಥ್ಯದವ್ರಿಗೆ ಅದು ಇದು ಜೋಳದ ರೊಟ್ಟಿನೂ ಕೊಡು ಅಂತಾರೆ.
ಹೌದಾ? ತಿಂಗ್ಳಿಗೊಂದ್ಸಲ ಊರಿಗೆ ಹೋಗಿ ಬರ್ತೀರಾ?
ತಿಂಗಳಿಗೆ ಸಲ ಇಲ್ಲ, ಯಾವಾಗನ ಒಮ್ಮೆ.
ಯಾವಾಗನ ಒಮ್ಮೆ.
ಈಗ ತಿಂಗ್ಳ ತನಕ ಹೋಗೋದು ಮುಗಿಯೋದು.
ಬೇಕಾ ಪರವಾಗಿಲ್ಲ. ಪರವಾಗಿಲ್ಲ, ತಿಂಗ್ಳಿಗೊಂದ್ಸಲನೂ ಹೋಗಿ ಪರವಾಗಿಲ್ಲ. ಸೊ ನನ್ನ ಜೊತೆನೇ ಇರ್ತೀರಲ್ವಾ?
ಹಾಂ.
ಊರಿಗೆ ಯಾವಾಗ ಹೊರಟ್ರಿ?
ಊರಿಗೆ
ಜನ ಎಲ್ಲ ಕಾಯ್ತಿರ್ತಾರೆ ನಿಮ್ಮನ್ನ ನೋಡೋದಕ್ಕೆ.
ಕಾಯ್ತಿರ್ತಾರ.
ಹಾ.
ಹೋಗಮ್ರಿ, ನಾವು ನೀವು ಮೇಡಮ್ಮರು ಹೋಗಮ್ರಿ.
ನಾವಾ?
ಹಾಂ.
ನಾವು ಇನ್ನೊಂದ್ಸಲ ಬರೋಣ ಅಂತ.
ಬೇಡ ಬೇಡ.
ಯಾಕೆ?
ಈ ಸಲ ಚಾನ್ಸ್
ಈ ಸಲ ನೀವೇ ಎಂಜಾಯ್ ಮಾಡ್ಕೊಂಡ್ ಬನ್ನಿ.
ಬೇಡ ಬೇಡ.
ನೀವ್ ಈ ಸಲ ಎಲ್ಲಾ ಇಂಪಾರ್ಟೆನ್ಸ್ ನ ಎಲ್ಲಾ ಇಂಪಾರ್ಟೆನ್ಸ್, ಎಲ್ಲಾ ಲೈಮ್ ಲೈಟ್ ನಿಮಗೆ ಬರ್ಲಿ.
ನೀವು ಇರ್ಬೇಕು. ಇಲ್ಲ, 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 ಇಲ್ಲ. ಇಲ್ಲ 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 ಇಲ್ಲ.
ನಿಮ್ಮನ್ನೇ ಜನ ನೋಡ್ಬೇಕು.
ಬೇಡ ಬೇಡ, ಈ ನಮ್ಮನ್ನ ನೋಡ್ತಾರೆ, ಎಷ್ಟು ಸಲ ಕಾಯ್ತಾರ.
ನಾವ್ ಇನ್ನೊಂದ್ಸಲ ಬರ್ತೀವಿ. ಇನ್ನೊಂದ್ ತಿಂಗ್ಳಾಗ್ಲಿ.
ಬೇಡ ಬೇಡ, ಇದೇ ಬರ್ಬೇಕು.
ಇವಾಗ್ಲೇ?
ಹಾಂ.
ನಿಮ್ಮನೇಲೆ ಸ್ಟೇ ಮಾಡೋದಾ? ಎಷ್ಟು ರೂಮ್ ಇದೆ ನಿಮ್ಮನೇಲಿ?
ನಮ್ಮ ಮನೆಯಲ್ಲಿ ನಾನು ಎಲ್ಲೇನು ಬೇರೆ ತಲೆ ಚಂದ ಇದ್ದ.
ಬೇಡ, ನಾನು ನಿಮ್ಮನೇಲೆ ಇರ್ತೀವಿ.
ಚಂದ ಮನೆ ಇದ್ದಲ್ಲಿ ಕಳಿಸ್ತೀನಿ ನಾನು.
ಚಂದ ಮನೇನ್ ಬೇಕಾಗಿಲ್ಲ ನಮ್ಗೆ, ನಿಮ್ಮನೇಲೆ ಇರ್ತೀವಿ ನಾವು.
ಮನೆಯಲ್ಲಿ ಬೇಡ.
ಯಾಕೆ?
ಇಲ್ಲ, ನಮ್ಮ ಮನೆಯಲ್ಲಿ ಅಟ ಇದು ಇಲ್ಲ.
ಏನಿಲ್ಲ?
ಎಲ್ಲ ಚಂದ ಇದ್ದಲ್ಲಿ ಕಳಿಸ್ತೀನಿ ನಾನು.
ಯಾಕೆ ಚಂದ ಇದ್ದಲ್ಲಿ?
ಅವ್ರು ನಿಮ್ಮಂಥವ್ರು ಬಂದ್ರು ಬಂಗಾರ ಮಾಡ್ದಂಗೆ ಮಾಡ್ತಾರೆ. ನಿಮ್ಮಂಗ ಒಳ್ಳೆತನ ಅವ್ರದ್ದು.
ಹೌದು, ನಮ್ಮ ಮನ್ಸಲ್ಲಿದ್ರೆ ಸಾಕು. ಆ ಥರ ಏನೋ ಬೇರೆ ಒಳ್ಳೆ ಮನೇಲಿ ಆ ಥರ ಏನೂ ಇಲ್ಲ, ನಾವು ಎಲ್ಲಿ ಬೇಕಾದ್ರೆ ಅಡ್ಜಸ್ಟ್ ಆಗ್ತೀವಿ.
ಇಲ್ಲ ಇಲ್ಲ.
ನಿಮ್ಮನೇಲಿ ಎಲ್ಲಿ ಉಳಿಯೋದಕ್ಕೂ ನಮ್ಗೆ ಖುಷಿನೇ.
ನಾನು ಎಲ್ಲ ಯೋಚನೆ ಮಾಡ್ತೀನಿ.
ನಿಮ್ಮ ಮನೇಲೇ ಸ್ಟೇ ಮಾಡೋದು ನಾವು ಬಂದರೆ. ಆಮೇಲೆ ಎಲ್ಲೆಲ್ಲ ಕರ್ಕೊಂಡು ಹೋಗ್ತೀರಾ?
ಹಾಂ.
ಎಲ್ಲೆಲ್ಲ ಕರ್ಕೊಂಡು ಹೋಗ್ತೀರಾ ನಿಮ್ಮ ಊರಿಗೆ ಬಂದರೆ?
ನೀವು ಎಲ್ಲೆಲ್ಲಿ ನಿಂತ್ರೆ ಅಲ್ಲಿ ಹೋಗಮ್ಮ.
ಎಲ್ಲ ಕಡೆ.
ಗುಡ್ಡ ಪಡ್ಡ ಹೊಲ ಪಲಾವ.
ಎಲ್ಲ ಕಡೆ ಇದೆ.
ಮಾಡ್ಕೊಂಬರಮ್ಮ.
ಹಾ.
ತಿರ್ಗಾಡಿ.
ಇವಾಗ ನೀವು ತುಂಬ ಜನ ಬರ್ತಾರಲ್ಲ, ಇವಾಗ ನೀವು ಹೋದ್ರೆ, ಇವಾಗ ಫಸ್ಟ್ ಊರಿಗೆ ಹೋದಾಗ ತುಂಬ ಜನ ಮಾತಾಡ್ಸಕ್ ಬರ್ತಾರಲ್ಲ, ಎಲ್ಲಿ ಮೀಟ್ ಆಗೋದು ಎಲ್ರನ್ನ?
ಹಾಂ. ಹಾಂ. ಅವ್ರು ಹೇಳ್ತಾರಲ್ಲ ಎಲ್ಲಿ ಮೀಟ್ ಆಗ.
ಯಾರು ಹೇಳಿದ್ದಾರೆ?
ನಿಮ್ಮ ಸಿದ್ದು ಕೇಳೋರು ಗೊತ್ತಾಗ್ತದೆ.
ಅಲ್ಲಿಂದೆಲ್ಲ ಕಾಂಟ್ಯಾಕ್ಟ್ ಮಾಡಿದಾರ ಆಲ್ರೆಡಿ?
ಏನು ಮಾಡ್ಯಾನ ನನಗಿನ್ನ ಅವನಿಗೇನು ಭೇಟಿನೇ ಇಲ್ಲ. ಆ ಫೋನ್ಯಾಗ ಅಟ್ಟೆ ಮೊನ್ನೆ ಮಾತಾಡಿ.
ಹಾಂ ಹಾಂ ಯಾರೋ MLA ಯಾರೋ?
ಹಾಂ, MLA ಮಾತಾಡ ಮೇಡಮ್ ಅವ್ರನ್ನು ಹೇಳಿದ್ರು.
ಹೌದಾ?
ಹ್ಞೂ, ಅವ್ರು ಎಲ್ಲೇನು ಚಲೋ ಜಾಗ ಇದು ಮಾಡಿರ್ತಾರೆ ಅವ್ರು.
ಓಕೆ.
ಹ್ಞೂ.
ಕಾರಲ್ಲಿ ಹೋದ್ರೆ ಎಷ್ಟು ಗಂಟೆ ಬೇಕಾಗುತ್ತೆ?
ಕಾರಲ್ಲಿ ಹೋದ್ರು ನೈಟ್ ಬೇಕಾತ ಏನು ದೌಡ ಹೋಗ್ತದೆ.
ಒಂದು 9-10 ಗಂಟೆ ಬೇಕನ್ಸುತ್ತಲ್ಲ?
ಇಲ್ಲಿ ಬೈಕಲ್ಲಿ ಹೋದ್ರ ಇಲ್ಲ, ನಮ್ಮ ಹುಡುಗ ಒಂದು ಬೈಕಲ್ಲಿ ಅಲ್ಲ, ನಿಮಗೆ ಆಟ ಬೈಕಲ್ಲಿ ನಮ್ಮ ಹುಡುಗ ಹೋಗಿದ್ನಲ್ಲ ಒಂದ್ಸಲ.
ಹಾ? ಹಾ.
ಇಲ್ಲಿ ಬೆಳಗ್ಗೆ 4 ಗಂಟೆಗೆ ಬಂದ್ರೆ ಅಲ್ಲಿ
ಸಾಯಂಕಾಲ.
ಹ್ಞೂ, ಸಾಯಂಕಾಲ.
ರಾತ್ರಿ ಆಗತ್ತಾ ಅಂತಲ್ಲ?
ರಾತ್ರಿ ಆಗಲ್ಲ, ಜಲ್ದಿನೇ ಬಂದಿದ್ದ.
ಹೌದಾ?
ಹ್ಞೂ.
ಓಕೆ, ನೋಡೋಣ ಏನು ಮಾಡೋದು ಅಂತ. ನನಗೂ ಶೂಟಿಂದ ಬ್ರೇಕ್ ಸಿಗಬೇಕು, ಮೇಡಮ್ ಅವರು ಫ್ರೀ ಆಗಬೇಕು.
ಅವರು ನೀವು ತೊಗೊಂಡ್ರೆ ಅವರೆಲ್ಲ ಫ್ರೀ ಆಗ್ತಾರೆ.
ಅದೆಲ್ಲ. ಹಾಂ.
ಅವ್ರೇನು ಫ್ರೀನೇ ಅಲ್ಲ.
ಫ್ರೀ ಇದ್ದಾರೆ, ಫ್ರೀ ಇಲ್ಲ ಅವರು, ಫುಲ್ಲು ಫ್ರೀ ಇಲ್ಲ ಆ್ಯಕ್ಚುಲಿ. ಇವಾಗ ಫುಲ್ ಆರ್ಡರ್ಸ್ ಇದೆಯಲ್ಲ.
ಹೌದು, ಆರ್ಡ್ರ್ ಸಹ.
ಮದುವೆ, ವೆಡ್ಡಿಂಗ್ ಆರ್ಡರ್ಸು, ತುಂಬ ಆರ್ಡರ್ಸ್ ಇದೆ.
ಅವ್ರು ಮಾಡ್ತಾರೆ.
ಫುಲ್ ಬ್ಯುಸಿ, ಪ್ಯಾಕ್ಡ್.
ಇದು ಇದೇ ಚೆನ್ನಾಗಿರ್ತದೆ ನನಗೆ. ಈಗ ಹೋಗೋದೇ, ಈ ಟೈಮಿಗೆ ಹೋಗೋದೇ ಬೆಸ್ಟ್.
ಈ ಟೈಮಲ್ಲಿ ಹೋದರೆ. ಬಟ್ ಒಂದು ಸ್ವಲ್ಪ ವೆಯ್ಟ್ ಮಾಡ್ಬೇಕು ನೀವು.
ಎಲ್ಲಿಗೆ?
ಅಂದರೆ ಇವಾಗ ನೀವು ಸಡನ್ನಾಗಿ ಇವಾಗ ನಾಳೆ ನಾಡಿದ್ದೆ ಅಂತಂದರೆ ಆಗಲ್ಲ.
ಹಾಂ. ಇಲ್ಲ ಇಲ್ಲ, ನೋಡಮ್ಮ ನಿಮ್ಮದು ಯಾವಾಗ.
ಟೈಮ್ ನೋಡಿಕೊಂಡೇ ಪ್ಲ್ಯಾನ್ ಮಾಡೋಣ ಅಲ್ವಾ ಹಂಗಾದ್ರೆ?
ಅಂದ್ರೆ ನಾವು ನೀವು ಹೊಸ ಮಂದಿ ಒತ್ತಟ್ಟೆ ಹೋಗಮ್ಮನು. ನಾವು ಹೋಗಿ ಸ್ವಲ್ಪ ಮನೆ ಸ್ವಚ್ಛ ಮಾಡಬೇಕು.
ಏನಕ್ಕೆ?
ಈಗೆಲ್ಲ ಇದು ಗಲೀಜಾಗಿರ್ತದಲ್ಲ.
ಹಂಗಾದ್ರೆ ನಿಮ್ಮ ಮನೇಲಿ ಯಾರು ಜನ ಇಲ್ವಾ?
ಇಲ್ಲ, ಆಕಿನ ತವ್ರ ಮನೆಗೆ ಹೋಗ್ಯಾಳಂತ.
ಹೌದಾ?
ಹ್ಞೂ.
ಪರವಾಗಿಲ್ಲ.
ಹ್ಞೂ.
ಅಲ್ಲಿ ಹೋಗಿ ನೀವು ಆಮೇಲೆ ಕ್ಲೀನ್ ಮಾಡಿದ್ರೆ ಆಯ್ತಲ್ಲ.
ಹ್ಞೂ, ಬೇಡ.
ಏನು ಸ್ವಚ್ಛ ಮಾಡ್ತೀರಾ? ಒಂದು ಒಂದು ಗಂಟೆ ಗುಡ್ಸೋದಕ್ಕೆ ಒಂದು ದಿನ ಮುಂಚೆ ಹೋಗ್ಬೇಕಾ ನೀವು?
ಮತ್ತು ಎಲ್ಲಷ್ಟು ಪಾತ್ರೆ ಪಾತ್ರೆ ತೊಳಿಬೇಕಲ್ಲ. ಹಾಂ, ಅಲ್ಲಿ ನಿಮ್ಗೆ ಬೇರೆ ಮನೇಲಿ ಇಳಿಸಿ ನಾನು ಮಾಡ್ತೀನಿ ಬಾ.
ಏ, ಬೇರೆ ಮನೆನೂ ಬೇಡ, ಏನೂ ಬೇಡ, ಸುಮ್ಮನಿರಿ. ಅದೆಲ್ಲ ನಾವು ನೋಡ್ಕೋತೀವಿ, ನಿಮ್ಗೆ ಅದ್ರ ಯೋಚನೆ ಬೇಡ.
ಹಂಗೆ ಬೇಡ, ಸ್ವಚ್ಛ ಮಾಡ್ತೀನಿ.
ಫುಲ್ ಜಾಲಿ ಮಾಡ್ತಾ ಇರೋದಲ್ಲ ಪ್ರಿಯಾ?
ಖುಷಿ ಇತ್ತು ನೀನು.
ಮಲ್ಲಮ್ಮ ನಿಮ್ಮನ್ನ ಪ್ರತಿದಿನ ವಿಚಾರಿಸ್ತಿದ್ರು.
ಆರಾಮ.
ನಾನು ಫ್ರೂಟ್ಸ್ ತಗೊಂಡೋಗಿ ಬಂದಾಗೆಲ್ಲ ಎಲ್ಲಿ ಮಲ್ಲಮ್ಮವರು?
ಹ್ಞೂ, ನನ್ನ ಮಗಳು ಮೆಸೇಜ್ ಇದು ಮಾಡ್ತಾ ಇದ್ಲು.
ಹಾಂ.
ಮೊಬೈಲ್ ನನ್ನ ಹತ್ರ ಇದ್ದಿಲ್ಲ.
ಹಾಂ.
ನನ್ನ ಮಗಳು ಮಾಡ್ತಾ ಇದ್ಲು, ವೋಟ್ ಮಾಡ್ತಾ ಇದ್ಲು.
ಹಾಂ. ಹಾಂ, ಹೌದು.
ಹಾಂ, ಆಯ್ತಾ? ಎಲ್ಲ ಎಲ್ಲ ಮುಗೀತಾ?
ಹಾಂ, ಆಯ್ತು.
ನಿನ್ನ ಜೀವಮಾನದಲ್ಲಿ ಸಾರ್ಥಕ ಬಿಡಿ. ಯಾಕೆ ಮೇಡಮ್ ಅವರೇ ಕಾರಣ.
ಹಾಂ. ಹಾಂ, ಮೇಡಮರೇ ಕಾರಣ ಅವರೇ.
ಆಯ್ತಾ? ಇಲ್ಲಿ ಎಲ್ಲೋ ಬಂದು ಎಲ್ಲೋ ನೀವು ಇಷ್ಟೆಲ್ಲ ಮಾಡಿದ್ರಲ್ಲ, ಭಾಳ ಖುಷಿ ಆಯಿತು.
ಹಾಂ, ಅವರೇ.
ಹಾಂ, ಅದೆಲ್ಲ ಪಡ್ಕೊಂಡು ಬಂದಿರಬೇಕು.
ಆಯ್ತು. ಹಾಂ, ಪಡ್ಕೊಂಬಂದೀವಿ.
ಎಲ್ಲ ಮೇಡಮ್ ಅವ್ರ ಕಾರಣ.
ಹಾಂ, ಅವರೇ.
ಹೂವಿಂದ ಮಾತುಗಾರಕ್ಕೆ
ಇಲ್ಲ ಇಲ್ಲ, ಅದೃಷ್ಟ ಐತಿನ ಓಲಾ ಕಾಲಿಕಂದ್ರೆ ಏನು ಮಾಡ್ತೀರಿ?
ಇಲ್ಲ, ಇವ್ರು ನಮ್ಮ ಅವಲಿಂದ ಬರ್ತಾರಲ್ಲ, ಸರು ಬರ್ತಾಯಿದ್ರು, ಬರ್ತಾಯಿಲ್ಲ.
ಹಾಂ.
ಭಗವಂತಿದ್ದ ಒಳ್ಳೇದಾಗಲಿ, ಹೋಗಿ ಬನ್ನಿ. ಮೊಮ್ಮಗ ಏನು ಹುಡುಗ
ಇನ್ನೂ ಆಗಿಲ್ಲ,
ಆಗಿಲ್ಲ ರೀ.
ಇನ್ನೂ ಆಗಿಲ್ವಾ?
ಡೆಲಿವರಿ ಆಗಿಲ್ಲ.
ಇನ್ನೂ ಆಗಿಲ್ಲ.
ಒಳ್ಳೇದಾಗ್ತದೆ.
ಮಲ್ಲಮ್ಮ, ನೀವು ಮಾಸ್ಕ್ ಹಾಕೊಂಡ್ ಬರ್ಬೇಕಿನ್ನು. ಎಲ್ಲರೂ ಬೈಕಲ್ಲಿ ಹೋಗುವವರು ಹಾಯ್ ಮಲ್ಲಮ್ಮ ಅಂತ ಹೇಳ್ತಾ ಹೋಗ್ತಿದ್ದಾರೆ.